ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಮಿಮಿಕ್ರಿ ಮತ್ತು ಹಾಸ್ಯ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೀನಿ. ಬರೀ 2 ನಿಮಿಷ ಟೈಮ್ ಕೊಟ್ಟಾರೆ, 2 ನಿಮಿಷದಾಗ ಮುಗಿಸ್ಬಿಡ್ತೀನಿ. ಏನಪ್ಪ ಅಂದ್ರೆ ನನ್ನ ಹೆಸರು ರವಿಕುಮಾರ ಎಸ್ ಸಿಂಗೆ, ಅಫ್ಜಲ್ಪುರ, ಕಲಬುರಗಿ ಜಿಲ್ಲಾ ಅಫ್ಜಲ್ಪುರ ತಾಲೂಕಿನ ಆನೂರು ಗ್ರಾಮದ ನಿವಾಸಿ. ನಂದೇನಪ್ಪ ಅಂದರೆ 4 ರಾಜ್ಯ ಅವಾರ್ಡ್ ತೊಗೊಂಡಿದ್ದೀರಿ ಗೌರ್ಮೆಂಟ್ ಕಡೆದು. ಗುಲ್ಬರ್ಗ ವಿಶ್ವವಿದ್ಯಾಲಯ 4 ಗೋಲ್ಡ್ ಮೆಡಲ್ ಆಯಿತಾ, 60 ವಿಶ್ವವಿದ್ಯಾಲಯ ಒಂದು ಗೋಲ್ಡ್ ಮೆಡಲ್ ತೊಗೊಂಡಿನಿ. ಮತ್ತು ಇದು ರಾಜ್ಯ ಪ್ರಶಸ್ತಿ, ಇದು 2ನೇ ರಾಜ್ಯ ಪ್ರಶಸ್ತಿ ನನಗೆ. ಹಾಗೂ ಒಂದು 10-12 ಚಾನಲ್ TV ಕಾರ್ಯಕ್ರಮದಲ್ಲಿ ನಾನು ಶೋವನ್ನು ನೀಡಿದ್ದೇನೆ. ಮತ್ತು ಬೇರೆ ಬೇರೆ ರಾಜ್ಯಗಳು ಕೂಡ ಹೋಗಿ ಸೋಲಿಸಿ ನಾನು ಏನಂತಾರೆ ಗೋಲ್ಡ್ ಮೆಡಲ್ ತೊಗೊಂಡು ಬಂದಿದ್ದೀನಿ. ಹೌದಾ? ಸುಮಾರು ನಾನು ಈಗ 80 70 80 ಧ್ವನಿ ಮಿಮಿಕ್ರಿ ಮಾಡ್ತೀನಿ. ಈಗ ಬರೀ 2 ನಿಮಿಷ ಕೊಟ್ಟರೆ 2 ನಿಮಿಷನಾಗ ನಾನು ಏನಂಬುದು ತೋರಿಸ್ತೀನಿ. ಓಕೆ, ಎಲ್ಲರ ಸಾನ್ನಿಧ್ಯಾಗ ಮಾಡ್ಬೇಕಂತ ಭಾಳ ಆಸೆ ಇತ್ತು. ಅಷ್ಟು ದೂರಿಂದ ಬಂದಿದ್ದಕ್ಕೆ ಒಂದು ಅವಕಾಶ ಕೊಟ್ಟಿದ್ದೀರಿ, ತುಂಬ ಸಾಕು, ತುಂಬ thanks. ಇವಾಗ ನೋಡ್ರಿ, ಭಾಳ ಚಂದ. ಈಗ ಕಾಗಿ ನೋಡ್ರಿ, ಹಳ್ಳಿ ಕಾಗಿ ಮತ್ತು ಸಿಟಿ ಕಾಗಿ ಯಾವ ರೀತಿ ಮಾಡ್ತಾರೆ. ಈಗ ಹಳ್ಳಿ ಕಾಗಿ ನೋಡ್ರಿ, ಅವರು ಮನುಷ್ಯರು ಇದ್ದಂಗ್ರಿ. ಹಳ್ಳಿ ಹೆಂಗಂತಾರೆ, ಏ ಬಾರ್ರಿ ರಾಮಿ ಎಮ್ಮಿ ಹೋಗೋ ಬಾರೋ, ಯಾರು ಹೊಲ ಯಾರು ಕೊಡಿ ಬಾರ್ರಿ ಹಿಂಗಂತಾರೆ, ಹೌದಲ್ರಿ? ಅದೇ ಸಿಟಿ ಆಗೋದ್ರ, ಅಯ್ಯೋ ನಮ್ಮ ಯಜಮಾನ್ ಅದಾರ ಕಣ್ರಿ, ಅಯ್ಯೋ ತುಂಬ ಕ್ಯೂಟ್ ಗೊತ್ತಾ ಮಾಡ್ತಾರೆ. ಹಂಗ ಕಾಗಿ ನೋಡ್ರಿ ಯಾವ ರೀತಿ ಮಾಡ್ತಾರೆ. ಹಳ್ಳಿ ಕಾಗಿ ಇದು ಹಳ್ಳಿ ಕಾಗಿ. ಇನ್ನು ಸಿಟಿ ಕಾಗಿ ನೋಡ್ರಿ, ಯಾಕೆ ಹಿಂಗೆ ಮಾಡ್ತದಂದ್ರೆ ಪಿಜ್ಜಾ ಬರ್ಗರ್ ತಿಂದಿರ್ತದ, ನಮ್ಮದು ಹೆಣ ಕೋಳಿ ಯಾಕಣ ತಿಂದ ಕಿಸ ನಮ್ಮದು ಹೆಂಗೆ ಮಾಡ್ತದ, ಹಿಂಗೆ ಬಡ್ದಾಡ್ತದ. ಅದು ಪಿಜ್ಜಾ ತಿಂದದ ಸಿಂಪಲ್, ಹೌದ್ರಿ? ಈಗ ಮೂರು ನಮ್ಮನ್ನ ನಾಯಿ ಮಾಡ್ತದ ನೋಡ್ರಿ, ಅದು ಯಾವ ರೀತಿ ಮಾಡ್ತದ ನೋಡ್ರಿ. ಇದ್ರ ಕಾಲಾಗ್ರಿ ಸರ, ನನಗೆ 60 ವಿಶ್ವವಿದ್ಯಾಲಯದಾಗ ಗೋಲ್ಡ್ ಮೆಡಲ್ ಬಂದಿತ್ತು ನೋಡ್ರಿ ಮಿಮಿಕ್ರಿ. ಅಲ್ಲೊಂದು ನಾಯಿ ನಿಂತಿರ್ತದ, ಇಲ್ಲೊಂದು ನಾಯಿ ನಿಂತಿರ್ತದ, ಅದು ಯಾವ ರೀತಿ ಕರಿತದ ನೋಡ್ರಿ. ನನಗೆ ಬಾಳೆ ಇಲ್ರಿ, ಬಾಳೆ ಬಾಳೆ ಅಳ್ಳಾಡ್ಸ್ಬೇಕಂತ ಬರೀ ಇಷ್ಟೇ. ಆಳಗ ಅದು ಎದ್ರಿ ನಾಯಿ. ಇನ್ನೊಂದ್ರಿ ಮತ್ತೊಂದು ಬರ್ತದ್ರಿ ಗೌಡ್ರ ನಾಯಿ ಇನ್ನೊಂದು ಕಾಡ್ನಾಗ ಕೂತ್ಕೊಂಡಿರ್ತದ್ರಿ, ಅದೇ ಹಂಗ ಹೌದ್ರಿ? ಇಲ್ಲ ಸೊಕಾಸ್ರಿ ಸರ್, ಸೊಕಾಸ್ರಿ. ಯಾವಾಗ ನಗಲಕತ್ರ ಹಿಂಗೆ ಆಗ್ತದ್ರಿ ನೋಡ್ರಿ. ಕಲ್ತೊಂದು ಬಿಟ್ಟಾಕ್ರಿ ಯಾವ ರೀತಿ ಸೌಂಡ್ ಮಾಡ್ತದೆ ಸರ್ ನಾಯಿ.
ಅದು ಖಾಲಿ ಹೊಡ್ದಕ್ಕ ಹೌದ್ರ? ಈಗ ಕೋಳಿ ನೋಡ್ರಿ, ಕೋಳಿ ಇನ್ನೊಂದು ಎರಡು ಇದ್ದ ನೀರು ಕೋಳಿ. ಯಾಕಂದ್ರೆ ಅಷ್ಟು ದೂರಿಂದ ಬಂದಿರಿ, ಸ್ವಲ್ಪ ಅವಕಾಶ ಇರ್ಲಿ ಎಲ್ಲಾರಾದ್ರೂ ಎಲ್ಲಾರು ಹೋಗಿ ಹೋಗ್ಬೇಕ ಪ್ರತಿಭೆ. Okay, thank you so much. ಇವಾಗ ನೋಡ್ರಿ ಕೋಳಿ ನೋಡ್ರಿ, ಭಾರಿ ಚಂದ ಸರ್. ನಾರ್ಮಲ್ ಇದ್ದಾಗ ಹೆಂಗೆ ಓದಿರ್ತದ, ಮತ್ತು ಕಲ್ಲು ತಂದು ಹುಡ್ದಾಕ್ರ ಇಲ್ಲ ಹಾವು ಕಂಡಾಕ್ರ ಹೆಂಗೆ ಮಾಡ್ತದೆ? ಸಿಂಪಲ್. ಹೌದ್ರಿ? ಕೆಲವೊಬ್ರಿಗೆ ಯಾವಾಗ ಪ್ರೋತ್ಸಾಹ ಮಾಡ್ತೀರಿ, ಯಾವಾಗ ವೇದಿಕೆ ಕಲ್ಪಿಸ್ಕೊಡ್ತೀರಿ ಅಂದ್ರಾಗ ಅದು ನಮ್ಮ ಜಿಲ್ಲೆನೂ ಬೆಳೀತದ ಮತ್ತು ನಿಮ್ಮ ಹಳ್ಳಿಗಳನ್ನು ಬೆಳೀತಾವ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಪ್ರತಿಭೆ ಎಲ್ಲರ ಹತ್ರ ಇರುತ್ತೆ, ಅದು ಹೊರಗೆ ಹಾಕ್ಲಿಕ್ಕೆ ಭಯ ಪಡ್ತಿರ್ತಾರೆ. ಹೌದ್ರಿ? ಅದಕ್ಕೆ ಏನೇ ಇರಲಿ ಏನೇ ಮಾಡಲಿ, ಪ್ರತಿಭೆ ಅನ್ನೋದು ಯಾರು ಸ್ವತ್ತಲ್ಲ, ನಾವು ಹೊರಗೆ ಹಾಕನೇ ಇರ್ಬೇಕು ಅಷ್ಟೇ ಅಲ್ರಿ. ಕೊಟ್ಟಿರ್ತಾನೆ ದೇವರು, ಅದನ್ನು ಯೂಸ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಇವಾಗ ನೋಡ್ರಿ, ಇನ್ನು ಕಲ್ ತಂದು ಹೊಡೆದಾಕ್ರೆ ಇಲ್ಲ ಹಾವು ಕಂಡಾಕ್ರೆ ಅದು ಹೆಡಕ್ಕೆ ಹೆಂಗೆ ಮಾಡ್ತಾರೆ? ಹೌದ್ರೆ? ಈಗ ರಿಮ್ಯಾಕ್ಸ್ ಹತ್ರ ಬರ್ತದೆ ರೀ, ಅದು ಬಾಯಿಂದ ಹಾಕೋದು ರಿಮ್ಯಾಕ್ಸ್, ಅದು ಯಾವ ರೀತಿ ಮಾಡ್ತದೆ ನೋಡ್ರಿ. ಸ್ವಲ್ಪ ನೀರು ಕುಡಿಬೋದ್ರಿ ಸರ್?
ಓ, ಧಾರಾಳ ಕುಡಿ.
ಯಾಕಂದ್ರೆ ಇವು ಎಲ್ಲ ಎಣ್ಣೆ ಪದಾರ್ಥ ತಿಂದ ಕಸನ ಹಿಂಗೆ ಮಾಡ್ಕೊತ ತಿರ್ಗಾಡ್ದಾಗ್ತದೆ ಬರ್ರಿ. ಈಗ ನೋಡ್ರಿ ಮ್ಯೂಸಿಕ್ ನೋಡ್ರಿ, ಭಾರಿ ಚಂದ ಸರ್. ಕೈಲಿಂದ ಬರ್ಸೋದು ಏನಪ್ಪ ಅಂದ್ರೆ ಹಂಗೆ ಅಗ್ಗಿ ಸ್ಟೈಲ್ ಮೇಲೆ ಬರ್ಸ್ಬೋದು. ಈಗ ಬಾಯಿ ನೋಡ್ರಿ, ಸುಮಾರು 1500 ಕಾರ್ಯಕ್ರಮ ಮಾಡಿದ್ದೀನಿ ರೀ ಇದೇ ಮ್ಯೂಸಿಕ್ಲಿಂದ. ಸಾಂಗ್ ನೋಡ್ರಿ, ನೋಡ್ರಿ ಇವು ಡ್ಯಾನ್ಸ್ ಹಾಡಾರ.
ಹೌದ್ರಿ? ಈಗ ನವಿಲ್ ನೋಡ್ರಿ, ನವಿಲು ಯಾವ ರೀತಿ ಓದಿರ್ತದ ಕಾರಣ ಕೂತಾಕ್ರ ನೋಡ್ಬೇಕು. ಭಾರಿ ಚಂದ. ಇನ್ನೇ ಬಸ್ನೇ ಬರೋ ಟೈಮಿಗೆ ಒಂದು ಸ್ವಲ್ಪ ಸೌಂಡ್ ಮಾಡ್ತೀರಿ ಅದು. ನಾನು ಬಸ್ನಾಗ ಓದಿರ್ಬೇಕಂದ್ರೆ ಮತ್ತೆ ಟಿಕೆಟ್ ಇನ್ನೊಂದು ಟಿಕೆಟ್ ತೊಗೊಂಡ್ರೆ ಏನು ಮಾಡ್ತಾರೆ? ಒಂದೇ ಟಿಕೆಟ್ ತೊಗೊಂಡು ಬಂದಿದ್ರಿ, ಇನ್ನೊಂದು ಟಿಕೆಟ್ ತೊಗೊಂಡು ನವಿಲು ನವಿಲು ಅದನ್ನ ನಾಲ್ಕು ಹತ್ರ. ಹೌದಲ್ಲ? ಈಗ ನೋಡ್ರಿ, ಹೌದ್ರಿ? ಈಗ ಡಾಕ್ಟರ್ ರಾಜ್ಕುಮಾರ್ ಬರ್ತಾರೆ, ಜೋರಾದ ಚಪ್ಪಾಳೆ.
ಅಲ್ಲಿ ಕಡಪ್ಪ, ಅಲ್ಲಿ ಕಡಪ್ಪ, ಇಷ್ಟು ಜನ ಸೇರ್ಕೊಂಡು ಬಿಟ್ಟಿದ್ರೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ ನನಗೆ. ಏನಪ್ಪ ಅಂತ ಕೆಂಗಲಿನ ಕೆಕ್ಕರಿಸುತ್ತಿಲ್ಲಲಾರಿ. ಈಗ ಸಾಧ್ಯನೇನಿಲ್ಲ. ಪರಮ ಪತಿವ್ರತೆ ನಿಂದಿಸಿದ ವೃಕ್ಷ ನಿನ್ನ ಪುಣ್ಯವೆಲ್ಲ ಹೋಗಿ ಪಾಪದ ಮೂಟೆ ಹೇಗೆ ಹೋಗ್ತೀವಿ. ಎಂಥ ನಿನಗೆ ಗಾಡಿವ ಏನಂತೀರಪ್ಪ?
ಈಗ ಮಗು ನೋಡ್ರಿ ಸರ್, ತಾಯಿ ಕೈ ಕೊಟ್ಟಾಕ್ರೆ ಯಾವ ರೀತಿ ಹೇಳ್ತದ ಮತ್ತು ತಂದೆ ಕೈ ಕೊಟ್ಟಾಕ್ರೆ ಯಾವ ರೀತಿ ಹೇಳ್ತದ ನೋಡ್ರಿ. ಭಾರಿ ಚಂದ ರೀ. ತಂದೆ ಎಷ್ಟು ಚಂದ ಅಂತ, I ಚಿ ಚಿ ಎಷ್ಟು ಚಂದ ಆಡಿಸ್ತಾಳೆ. I ಚಿ ಚಿ ಚಿ, ನೀ ನಮ್ಮ ಅಪ್ಪನ ಗಂಡಲ್ಲ, ನಮ್ಮ ಅವನ ಗಂಡಲ್ಲ, ನಮ್ಮ ಅವನ ಹೇಳ್ತಲ್ಲ, ಹಿಂಗೆ ಹಿಂಗೆ ಅಂತಿರ್ತಾರೆ ಹಾಳಾಗ. ಅದು ಎಷ್ಟು ಚಂದ ಇರ್ತದೆ. ಇದು ಹೆಣ್ಮಕ್ಳು ತಾಯಿ ಕೈ ಕೊಟ್ಟಾಕ, ಹೌದ್ರಿ? ಇದು ತಂದೆ ಕೈ ಕೊಟ್ರೆ ಅದು ಸುಮ್ ಕೂಡ್ತದ್ರೆ ಅದು ನಮ್ಮ ಸರ್ಟಿಫಿಕೇಟ್ ಬರ್ರಿ ಹ್ಯಾ ಮಾಡ್ತದೆ, ಹಿಂಗೆ ಹಿಡಿತದ.
ಅಳ್ಬಾರ್ದಪ್ಪ,
ಹಿಂಗೆ ಮಾಡಿದ್ರೆ ಯಾರು ಗಪ್ ಕೂರ್ತಾವ ಮಕ್ಕಳು
ಅಳ್ಬಾರ್ದು.
ಅನ್ನ ಅದು ಹ್ಯಾಂಗೆ ಮಾಡ್ತದ ಅಪ್ಪ? ಏಯ್ ಅಬ್ರೆ ಹಂಗಾರ. ಅದೇ ಮಮ್ಮಿ ಕೈ ಕೊಟ್ಟಾಕ್ರೆ, ಹೌದ್ರೆ? ಈಗ ಆಟೋ ರಿಕ್ಷಾ ಸರ್ ಟೈಮ್ ಇಲ್ಲಿ ನಾ ಬುಕ್ ಬರ್ದಿಲ್ಲ ಸರ್, ಬರೀ ಕಾಮಿಡಿ ಸರ್. ಬುಕ್ ಬರ್ದ ಅಂದ್ರೆ ನೋಡ್ರಿ, ಇಂಥ ಬುಕ್ಸ್ಗಳು ಸಾಹಿತಿಗಳು ಓದ್ರಪ್ಪ ಅಂದ್ರೆ ನಾಲೆಜ್ ಬರ್ತಿತ್ತದ, ಹೌದಿಲ್ಲ ಸರ್? ನಾನು ತಿಳಿದಾಟ್ ಹೇಳ್ತೀನಿ ರೀ. ಈಗ ಯಾವ್ದಂದ್ರೆ ಆಟೋ ಸೌಂಡ್ ನೋಡಿ ಸರ್, ಹೌದು ಆಟೋ ಸೌಂಡ್ ಹಂಗ್ರಿ. ಅಜ್ಜಿ ಕೂತಾಕ್ರೆ ಯಾವ ರೀತಿ ಹೊಡಿತಾರ ಮತ್ತು ಹುಡುಗಿ ಕೂತಾಕ್ರೆ ಯಾವ ರೀತಿ ಹೊಡಿತಾರ. ಅದು ಹುಡುಗರು ಭಾಳ ಹುಚ್ಚಿರ್ತಾರ, ಮೂರು ಗಾಲಿ ಇದ್ದಿದ್ದು ಎರಡು ಗಾಲಿಗೆ ಹೋಗ್ತಾರೆ. ಹಿಂಗೆ ನೋಡ್ಬೇಕ್ರಿ, ಹಿಂಗೆ ಮಾಡೋಣ ಯಾವ ಹುಡುಗಿ ಬಂದು ಭಕ್ಕ ಹೊಡಿತಾವ, ಅಲ್ಲಿ ಹೋಗಿ ಮುಂದೆ ಸೆಡದು ಬೀಳ್ತಾವ. ಒತ್ತಟ ಕೈ ಒತ್ತಟ ಕಾಲು ಸೆಡದು ಬೀಳ್ತಾವ. ಅವೇನು ಹೋಗು ಉಪಯೋಗ ಆಗಲ್ಲ ಸರ್ ಅವು. ಹಂಗೆ ಹುಡುಗಿಯರು ಹೋದಕ್ಕೆ ಸಕ್ಕರೆ ಸೈಡ್ ಹೊಡೋಣ ಅವಕ್ಕೇನು ಸಿಗ್ತದ್ರಿ ಬದ್ರಿಕಾಯಿ. ಈಗ ನೋಡ್ರಿ, ಈಗ ಆಟೋ ನೋಡಿ ಸರ್, ಆಟೋ ಸೌಂಡು. ಈಗ ಅಜ್ಜಿ ಕೂತಾಕ ಅದಕ್ಕೆ ಬಿಕ್ಕಳಿಗೆ ಸಾಯ್ತಿರ್ತದೆ, ಇವತ್ತು ನಾಳೆ ಸಾಯ್ತದ ನಂಗೆ ಇದ್ದಿರ್ತದೆ, ಮಾಡ್ಕೊಂಡು ನಿಂತಿರ್ತದೆ. ಈಗ ನೋಡ್ರಿ ಅದು ಯಾವ ರೀತಿ ಮಾಡ್ತದೆ. ಅಜ್ಜಿ ಕೂತಾಕ ಆನನ ಅಜ್ಜಿ ಏನಂದ್ರೆ, ಹೇ ನೀ ಶೆಟ್ಬೇಡ ಬರ್ರಿ ನಿಂದ್ರಸ್ ಗಾಡಿ ನನಗೇನು ಹೋಗಿ ಮುಟ್ಟಿಸ್ತೇವ ಇಲ್ಲೇ ಸಾಕು ಹೊಡಿತೇವೆ ಅಂದ್ರೆ. ಆನನ ಅವನು ಹುಡುಗಿ ಬಂದು ಕೂತ್ರಿ, ಅವಾಗ ಹ್ಯಾಂಗೆ ಹೊಡಿತಾನ ನೋಡಿ ಹುಡುಗಿ. ಬರೀ ಏನಿಲ್ರಿ, ಒಮ್ಮೆ ಮೂರು ಗೇರ್ ಹಾಕಿರ್ತಾನವ. ಮುಂದೆ ಹೋಗಿ ನೋಡ್ತೀನಿ ಸರ್, ಒತ್ತಟ್ಟು ಕೈ ಒತ್ತಟ್ಟು ಕಾಲು, ಗಾಡಿ ಒತ್ತಟ್ಟು ತೆಗಿನ್ಯಾಗ ಏನು ಮನಾಗಿರ್ತದೆ. ಒಂದು ಸತ್ತಾಗಳಾದ ಮಾಡ್ರಿ ಸರ್, ಇದು ಕಾಮಿಡಿ ಸರ್, ಜಲಕ್ ಇದು ಕಾಮಿಡಿ ಸರ್. ಹಾಂ ರೀ, ಇದು ರಾಜಪತಿ, ಇದು ಲಾಸ್ಟ್ ಮುಗಿಸಿ ಬಿಟ್ಬಿಡ್ತೀನಿ, ಟೈಮ್ ಅಬ್ಬ ಹೋಗಿರ್ತದೆ. ಹೋದ ವರ್ಷ ಮಾಡ್ಬೇಕಂದ್ರೆ ಇದು ಎರಡನೇ ಪ್ರಶಸ್ತಿ ರೀ ನನಗೆ ತೊಳಕತ್ತದ. ಈಗ ನೋಡ್ರಿ ಯಾವ ರೀತಿಯಪ್ಪ ಅಂದ್ರೆ ಸತ್ತಾಗ ಸಂಸ್ಕೃತಿ ನೋಡ್ರಿ ಸರ್, ಭಾರಿ ಚಂದ ರೀ, ಹೆಣ್ಮಕ್ಳು ಭಾರಿ ಚಂದ ಹೇಳ್ತಿರ್ತದ್ರಿ. ಸಿಟಿಯಾಗ ಏನಿಲ್ರಿ, ಏ ಮೀನಾಕ್ಷಿ ನಿನ್ ಗಂಡ ಸತ್ತು ಹೋದ ನಾನು, ಅಯ್ಯೋ ಸತ್ತು ಹೋದ್ನಿ ಕಣೆ, ಏನಾಯ್ತು ಗೊತ್ತಾ, ಬೆಳಿಗ್ಗೆ ನೋಡಿರ್ತೀವಿ ಸಟ್ಲೇ ಬಿದ್ದಾನ ಗೊತ್ತಾ ಅಂತ ಮಾಡ್ತಾರೆ ಬೆಂಗಳೂರು ಸೈಡ್. ಈಗ ನಮ್ಮ ಸೈಡ್ ಇಲ್ರಿ, ಯಾವ ಯಾಕೆ ಸಾಯಲಕ್ಕೆ ಏನೈತೆ ಸರ್ ಆಯ್ತದ ಹಿಂಗೆ ಹೇಳ್ತಿರ್ತಾರೆ, ಹೌದ್ರಿ? ಈಗ ಗಂಡ ಸತ್ತಿರ್ತಾನ, ಹೆಂಡತಿ ಬಂದು ಯಾವ ರೀತಿ ಹೇಳ್ತಿರ್ತಾನ ನೋಡ್ರಿ. ಗಂಡ ಗಳಿಸಿಡ್ಲಾರ್ದಾಗ ಯಾವ ರೀತಿ ಹೇಳ್ತಾನ, ಗಂಡ ಗಳಿಸಿಡ್ಲಾರ್ದ ಇಟ್ಟಾಕ್ರೆ ಯಾವ ರೀತಿ ಹೇಳ್ತಾನ ಅವ್ರು. ಈಗ ಗಂಡ ಗಳಿಸಿಡ್ಲಾರ್ದಾಗ ಫಸ್ಟಿಗೆ ಗಂಡ ಗಳಿಸಿಟ್ಟಾಕ್ರೆ ಮಾಡಣ್ರಿ, ಗಂಡ ಗಳಿಸಿಟ್ಟಾಕ್ರೆ ನೋಡ್ರಿ. ಏ ನನ್ನ ರಾಜ ಎಷ್ಟು ಸುಖ ಮಾಡಿಟ್ಟ ರಾಜ, ಎಷ್ಟು ಚಲೋ ಕೂತಾನೆ ಯವ್ವ, ಎಷ್ಟು ಚಲೋ ಕಾಡ್ತಾನೆ ಅಕ್ಕ, ನನ್ನ ಸೆರಗ ಹತ್ತಿರ ಬರಲ್ಲ ಅಂದ್ರೆ ಯಾಕ ಇಟ್ಟು ಚದರಿದ್ನಿ ಯವ್ವ ನನ್ನ ಗಂಡ, ಯಾರಿಗತ್ತ ಕರ್ಲಿ ಗಂಡ ಬಿಟ್ಟು ಮತ್ತವ್ರ ಗಂಡ ಕಲಿ ಈಗ ಯಾರಿಗಂತ ಕರೀಲೇ ಅಕ್ಕ? ಒಂದು ತೊಲೆ ಜುಮ್ಕಿ ಇಸ್ಕೊಡ್ತೀರ ಅಂತ ನಾನು ಅಕ್ಕ. ಈ ಜುಮ್ಕಿನೂ ಆಯ್ತು, ನನ್ನ ಗಂಡನು ಆದನೆ ಅಕ್ಕ. ಈಗ ಯಾರಿಗೆ ಮಂದಿ ಕೇಳಕ್ ಬರ್ತಾನೆ, ಒಂದು ತೊಲೆ ಜುಮ್ಕಿ ಇಸ್ಕೊಡೋದು ಕೊಡ್ತಾರ ಅಕ್ಕ? ಆ? ಅದೇ ಗಳಸಿಡ್ಲಾಕರ ನೋಡ್ರಿ, ಏನು ಗಳಸಿಟ್ಟಿರಲ್ಲ, ಅವಾಗ ಹಂಗ ಹೇಳ್ತಾರ, ಕೂತಿರ್ತದ ಶಟದ ಹಣ ರೀ. ಮತ್ತೆ ನಾನು ಇದು ಏನು ಸುಖ ಮಾಡಿಟ್ಟು ಹೋಯ್ತೆ ಅಕ್ಕ, ಇದು ಊರ್ ತುಂಬಾ ಸಾಲ ಮಾಡಿಟ್ಟು ಹೋಯ್ತೆ ಅಕ್ಕ. ಮಾಮಿ ಸಾಲ ಕೊಡ್ತೀರ ಅಂತಂದ್ರೆ ಅಕ್ಕ, ಇದಕ್ಕೆ ನಾಲಿಗೆಡಿ ಮೊದಲೇ ಶಟದ, ಇದಕ್ಕೆ ನಾಲಿಗೆಡಿ ಶಟಿನೇ ಅಕ್ಕ, ಇದು ಯಾರಿಗೆ ಹೇಳೇ ಅಕ್ಕ. ಹೆಣ ಒಲಿಗತ್ತಿರ್ತಾರೆ, ಹೆಣ ಒಲಿಗ ಟೈಮಿಗೆ ಹಂಗತ್ತಿರ್ತಾರೆ ನೋಡಿ. ನನ್ನ ಗಂಡ ಹೊಂಟನ್ರೇ ಅಕ್ಕ, ಅವನಿಗೆ ಟಾಟಾ ಮಾಡ್ರೆ, ಹೆಣಕ್ಕೆ ಟಾಟಾ ಮಾಡ್ರಿ, ಅವನಿಗೆ ಟಾಟಾ ಮಾಡ್ರೆ ಅಕ್ಕ. ಏ ಯವ್ವ, ಏನ್ ಮಾಡ್ಲಿ ಯವ್ವ, ಎಷ್ಟು ಚಂದ ಅಳ್ತಿರ್ತಾರೆ, ಭಾರಿ ಸಂಸ್ಕೃತಿ ಇದು. ಓಕೆ, ನನ್ನ ಮಾತಿನಲ್ಲಿ ಏರುಪೇರಾದರೆ, ಏನಾದರೂ ಮಿಸ್ಟೇಕ್ ಆದರೆ ದಯವಿಟ್ಟು ಕ್ಷಮಿಸಿರಿ. ಯಾರೇ ಒಂದು ಕಲೆ ತೋರಿಸ್ತೀರಾ, ಎಲ್ಲೇ ಒಂದು ಫಂಕ್ಷನ್ ಒಳಗಿರಲಿ, ಸುಮ್ಮನೆ ಊರ್ದು ಊರ್ದು ಕರೆಸ್ತೀರಿ ಅಂತ ಕಲೆ ನಂದಂತಲ್ಲ, ಎಲ್ಲರ ಬಳಿ ಇರ್ತತೆ, ಅವರು ಕರ್ಸ್ರಿ, ನಿಮ್ಮ ಕಲೆಯನ್ನು ಗುರುತಿಸ್ರಿ. ಹೌದಾ? ಈಗ ನಾನು ಕಾರ್ಯಕ್ರಮ ಎಲ್ಲಿದ್ರು ಹೇಳ್ತ ಬರ್ರಿ. ಸುಬ್ಬಣ್ಣ ಕರಕನಹಳ್ಳಿ ಸರ್ ಅವರಿಗೆ ಧನ್ಯವಾದಗಳು. ಇದು ಎರಡನೇ ಪ್ರಶಸ್ತಿಗೆ ಇವರು ಸೆಲೆಕ್ಟ್ ಮಾಡಿದ್ದಾರೆ. ಅವರಿಗೆ ಸಹಕಾರ ಸಹನೆ ಎಲ್ಲನೂ ಅವರಿಗೆ ಆ ದೇವ್ರು ಕೊಡಲಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಧನ್ಯವಾದಗಳು.
ಎಲ್ಲರನ್ನೂ ನಗೆಯ ಗಡಿಲಲ್ಲಿ ತೇಲಿಸಿದಂತಹ ರವಿ ಕುಮಾರ್ ಶಿಂದೆ, ಕಲಬುರಗಿ ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಯಲ್ಲಿ ಕೂಡ ಇವರು ತಮ್ಮ ಹಾಸ್ಯದ ಮೂಲಕ ಎಲ್ಲರನ್ನು ರಂಜಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಜೋರಾಗಿ ಅವರನ್ನು ಚಪ್ಪಾಳೆ ಮೂಲಕ ತಟ್ಟಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ದ. ರಾ. ಬೇಂದ್ರೆ ಅವರು ನಗುವಿನ ಕುರಿತು ಒಂದು ಮಾತು ಹೇಳ್ತಾರೆ, ನಕ್ಷತ್ರ ಅಂತೀರಿ ಅಂತ. ಇಲ್ಲಿಯವರೆಗೆ ಉತ್ತಮವಾಗಿ ಎಲ್ಲರನ್ನು ನಕ್ಕು ನಲಿಸಿದ ಸಹೋದರಿಗೆ ತುಂಬಾ ಧನ್ಯವಾದಗಳು. ಪೂಜ್ಯರ ಅವರನ್ನು ಸನ್ಮಾನ ಮಾಡುತ್ತಿರುವರು. ದಯವಿಟ್ಟು ಎಲ್ಲರೂ ಮತ್ತೊಮ್ಮೆ ಅವರಿಗೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು.
ಇದೀಗ ಒಂದು ಹಸನ್ಮುಖಿ ಸದಾ ಸುಖಿ ಅಂತ ಯಾವಾಗ್ಲೂ ಆರೋಗ್ಯವೇ ಭಾಗ್ಯ. ನನ್ನ ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಸ್ವಾಮಿಯವರಿಂದ ಹಾರಕೂಡ ಮಠ ಇವರಿಗೆ ಈ ವಿಶ್ವ ಕನ್ನಡಿಗರ ಸಂಸ್ಥೆಯ ಅಧ್ಯಕ್ಷರಾದ ಸುಬ್ಬಣ್ಣ ಕರಕನಹಳ್ಳಿ ಅವರಿಗೆ ಒಂದು ಸನ್ಮಾನ ಜರುಗ್ತಾ ಇದೆ ವೇದಿಕೆ ಮೇಲೆ. ತದನಂತರ ಪೂಜ್ಯರವರ ಒಂದು ಆಶೀರ್ವಚನ ಇರುತ್ತೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.